ಯಾಕಪ್ಪ ಈ ಶಿಕ್ಷೆ ನಮ್ಗೆ? ಅಮ್ಮ ತಾಯಿ, ನನ್ ಗಂಡ ನ್ಯಾಯ ನೀತಿ ನಿಷ್ಠೆಯಿಂದ ಬದುಕಿದ್ದಕ್ಕೆ ಇವತ್ತು ಅವ್ರಿಗೆ ಈ ಶಿಕ್ಷೆ ಕೊಟ್ಟಿದೀಯಾ? ಬೇಡ ತಾಯಿ, ಬೇಡ. ಅಮೃತ ಎಲ್ಲಿದ್ಯಮ್ಮ? ಅಯ್ಯೋ, ನೀನು ಊಟ ಮಾಡಿದ್ಯಾ ಇಲ್ವಾ? ಏನ್ ಮಾಡ್ತಾ ಇದೀಯಾ ತಾಯಿ? ನಮ್ಗಂತೂ ನಿಂದೇ ಯೋಚನೆ ಆಗ್ಬಿಟ್ಟಿದೆ. ಯಾಕೆ ತಾಯಿ ಈ ರೀತಿ ಮಾಡ್ಬಿಟ್ಟೆ? ಯಾಕಮ್ಮ ಈ ರೀತಿ ಮಾಡ್ಬಿಟ್ಟೆ? ಒಂದೇ ಒಂದ್ಸಲಿ ನಮ್ಮನೆ ಬಾಗ್ಲಿಗೆ ಬಂದು, ಅಣ್ಣ ಅದಕ್ಕೆ ನಾನೇನೋ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ನಿನ್ನನ್ನ ಕ್ಷಮಿಸ್ತಿದ್ವಲ್ಲ ತಾಯಿ, ನಾವು ನಿಮ್ಮನ್ನ ಕ್ಷಮಿಸ್ತಾ ಇದ್ವಲ್ಲ ತಾಯಿ. ಆದ್ರೆ ಇವತ್ತು ನೀನು ಅಣ್ಣನಿಗೆ ಹುಚ್ಚು ಹಿಡಿಸಿದ ತಂಗಿ ಆದೆ, ಗಂಡನಿಗೆ ಮೋಸ ಮಾಡಿದ ಕಳಂಕಿತೆಯಾದೆ. ಎಲ್ಲ ಪಟ್ಟಣ ಹೊತ್ಕೊಂಡು ಎಲ್ಲಿದ್ಯಾ, ಹೇಗಿದ್ಯಾ? ನಿನಗೆ ನಮ್ ನೆನಪೇ ಬಾರ್ದಾಗ್ಬಿಟ್ಟಿದ್ಯಾ ತಾಯಿ, ಬಾರ್ದಾಗ್ಬಿಟ್ಟಿದ್ಯಾ. ಎಲ್ಲೇ ಇರು, ಹೇಗೆ ಇರು, ಚೆನ್ನಾಗಿರು ಮಗಳೇ, ಚೆನ್ನಾಗಿರು.
ಅಳಬೇಡ, ಅಳಬೇಡ ನೀನು. ನೀನತ್ರೆ ಜನ ನಕ್ಬಿಡ್ತಾರೆ, ಅವ್ರ ನಕ್ರೆ ನಾನೂ ನಕ್ಬಿಡ್ತೀನಿ. ನೀನು ಅಳ್ಬೇಡ, ಅಳ್ಬೇಡ. ಏ, ನನ್ನ ತಂಗಿ ಅಮೃತ ಬರ್ತಾ ಇದ್ದಾಳೆ, ನನ್ನ ತಂಗಿ ಅಮೃತ ಬರ್ತಾ ಇದ್ದಾಳೆ.
ನೋಡ್ರಿ
ಜಾಗ ಬಿಡಿ, ಜಾಗ ಬಿಡಿ. ಯಾರಾದ್ರೂ ತೊಂದರೆ ಕೊಟ್ರೆ ಸಾಯಿಸ್ಬಿಡ್ತೀನಿ. ನನ್ನ ತಂಗಿ ಹುಟ್ಟುವಾಗ ನಾನು ಪುಣ್ಯ ಕರ್ಮ ಮಾಡಿದ್ದೆ, ಕರ್ಮನ. ನನ್ನ ತಂಗಿ ಕೂಗು ಯಾರಿಗೂ ಕೇಳಿಸ್ತಾ ಇಲ್ವಾ? ನನ್ನ ತಂಗಿ ಕೂಗು ಯಾರಿಗೂ ಕೇಳಿಸ್ತಾ ಇಲ್ವಾ? ಯಾರಾದ್ರೂ ಹೋಗಿ ಕರ್ಕೊಂಬನ್ನಿ, ಯಾರಾದ್ರೂ ಹೋಗಿ ಕರ್ಕೊಂಡ್ ಹೋಗಲ್ವಾ?
ರೀ,
ನಾನೇ ಹೋಗ್ತೀನಿ, ನಾನೇ ಹೋಗ್ತೀನಿ.
ಬೇಡ ರೀ, ಬೇಡ ರೀ. ನೋಡಿ, ನಿಮ್ಗೆ ಹೊಟ್ಟೆ ಹಸಿತಾ ಇದೆ, ನಂಗೆ ಚೆನ್ನಾಗ್ ಗೊತ್ತು. ಈ ಬ್ರೆಡ್ನ ತಿನ್ನಿ, ನಾನೇ ನಿಮ್ಮನ್ನ ಅಮೃತನ ಹತ್ರ ಕರ್ಕೊಂಡು ಹೋಗ್ತೀನಿ, ಆಯ್ತಾ?
ಖಂಡಿತವಾಗ್ಲು,
ನೀವು ಇದನ್ನ ತಿಂದ್ರೆ ಮಾತ್ರ ನಾನು ಕರ್ಕೊಂಡು ಹೋಗೋದು.
ಖಂಡಿತವಾಗ್ಲು. ಕುಡು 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 ಕುಡು.
ನೋಡು ಕೊಡು ಕೊಡು ಶಾರದಾ, ಹೊಟ್ಟೆ ಹಸಿತಾ ಇದೆ.
ಯಾಕ್ರಿ ಯಾಕ್ರಿ ಹೀಗೆಲ್ಲ ಆಡ್ತಿದ್ದೀರಾ? ಅಯ್ಯೋ ದೇವ್ರೆ, ಇರೋ ಬ್ರೆಡ್ ಎಲ್ಲ ತಿಂದ್ರಿ, ಇನ್ನು ನಾನು ಎಲ್ಲಿಂದ ರೀ ತಗೊಂಡ್ ಬರ್ಲಿ?
ಕೊಡು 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 ಶಾರದಾ, ಕೊಡು, ಹೊಟ್ಟೆ ಹಸಿತಾ ಇದೆ. ನನ್ನ ಪ್ರಾಣ ಉಳಿಸ್ಕೋ ಶಾರದಾ, ಪ್ರಾಣ ಉಳಿಸ್ಕೋ ಶಾರದಾ, ಪ್ರಾಣ ಉಳಿಸ್ಕೋ.
ರೀ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಅಯ್ಯೋ ದೇವ್ರೆ, ಏನಪ್ಪ ಮಾಡ್ಲಿ? ಯಾಕೆ ಶಿಕ್ಷೆ ಕಾಡ್ತಾ ಇದೆಯಾ ತಂದೆ? ನನ್ ಗಂಡ ಹಶು ಹಶು ಅಂತ ಇದ್ರೆ ನಾನು ಎಲ್ಲಿಂದ ತಗೊಂಡ್ ಬಂದ್ಕೊಡ್ಲಿ ರೀ?
ಶಾರದಾ,
ನೋಡಿ, ನೀವು ಸುಮ್ಮನೆ ಇರಿ. ನಮ್ಮ ಮಗಳು ಅಮೃತನ್ಗೆ ನಮ್ ಕೂಗು ಕೇಳಿಸ್ತಿದೆ ರೀ, ಖಂಡಿತ ಕೇಳಿಸ್ತಿದೆ.
ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ಶಾರದಾ?
ಅವಳು ಅವಳು ಬರ್ತಾಳ್ರಿ, ಅವಳ ಹತ್ರ ನಾವು ಹೋಗೋಣ.
ಶಾರದಾ, ನಾನು ಹೊಟ್ಟೆ ತಡಿ ಕಾಯ್ತಾ ಇಲ್ಲ ಶಾರದಾ, ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ. ಭಿಕ್ಷೆ ಬೇಡು, ಭಿಕ್ಷೆ, ಭಿಕ್ಷೆ ಬೇಡು, ಭಿಕ್ಷೆ ಬೇಡು, ಅಲ್ಲಿ ಭಿಕ್ಷೆ, ಭಿಕ್ಷೆ ಬೇಡು, ಭಿಕ್ಷೆ ಬೇಡು.
ಅಯ್ಯೋ, ಏನ್ ಮಾತು ಅಂತ ಆಡ್ತೀರ ರೀ?
ನನ್ನ ಉಳ್ಸ್ಕೋ, ನನ್ನ ಉಳ್ಸ್ಕೋ ಶಾರದಾ,
ಯಾಕ್ರಿ?
ನನ್ನ
ಅಯ್ಯೋ, ಹೌದು, ನಾನ್ ನನ್ನ ಗಂಡನ ಉಳಿಸ್ಕೊಳ್ಳೋದಕ್ಕೆ ನನ್ನ ಹಣೆ ಮೇಲಿರೋ ಕುಂಕುಮ, ಕೈಲಿರೋ ಬಳೆ, ಕತ್ತಲಿರೋ ತಾಳಿ, ನನಗೆ ನನ್ನ ಮಾಂಗಲ್ಯ ಸೂತ್ರ, ನನ್ನ ಮುತ್ತೈದೆ ಸಂಕೇತ, ಈ 5 ಮುತ್ತುಗಳು ಉಳಿಬೇಕು. ಹೌದು, ನನಗೆ ನನ್ನ ಗಂಡನ ಆರೋಗ್ಯ ಮುಖ್ಯ. ಇಷ್ಟು ಹಾಸ್ಕೊಂಡಿದ್ರು ನಾನು ನೋಡ್ಕೊಂಡು ಹಾಗೆ ಹೇಗಿರ್ಲಿ?
ಉಳ್ಸ್ಕೋ
ಇಲ್ಲ, ನನ್ನ ಗಂಡನ ನಾನು ಉಳಿಸ್ಕೊಳ್ತೀನಿ, ಉಳಿಸ್ಕೊಳ್ತೀನಿ.
ಉಳ್ಸ್ಕೋ ಶಾರದಾ, ಉಳ್ಸ್ಕೋ ಶಾರದಾ,
ಏನಂದ್ರೆ ನಾನ್ ಭಿಕ್ಷೆ ಬೇಡಿ ಆದ್ರೂ ಪರವಾಗಿಲ್ಲ ರೀ, ನಿಮ್ಮ ಹೊಟ್ಟೆ ನಾನು ತುಂಬಿಸ್ತೀನಿ,
ಉಳ್ಸ್ಕೋ, ಉಳ್ಸ್ಕೋ, ಉಳ್ಸ್ಕೋ ಶಾರದಾ, ಉಳ್ಸ್ಕೋ ಶಾರದಾ, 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 ಉಳ್ಸ್ಕೋ, ಉಳ್ಸ್ಕೋ ಶಾರದಾ, ಉಳ್ಸ್ಕೋ, ಉಳ್ಸ್ಕೋ, ಉಳ್ಸ್ಕೋ ಶಾರದಾ, ಉಳ್ಸ್ಕೋ ಶಾರದಾ.
ತುಂಬಿಸ್ತೀನಿ. ಅಣ್ಣ, ಅಪ್ಪ, ದಯವಿಟ್ಟು ಯಾರು ಹಾಗೆ ಹೋಗ್ಬೇಡಿ. ನನ್ ಗಂಡ ಹಸ್ಕೊಂಡು ಒದ್ದಾಡ್ತಾ ಇದ್ದಾರೆ, ದಯವಿಟ್ಟು ಭಿಕ್ಷೆ ಹಾಕಿ ನನ್ ಗಂಡನಿಗೆ ಹೊಟ್ಟೆ ತುಂಬ ಊಟ ಹಾಕ್ಬೇಕು.